ಭಾಷಣದಲ್ಲಿ ಭಾಳ ಮಾತಾಡ್ತಾ ಇರ್ತೀನಿ ನಾನು. ಆದರೆ ನಮ್ಮ ಸಂಪಾದಕರು ಇವತ್ತು ಮತ್ತು ನಮ್ಮ ಹಿರಿಯ ಸಂಪಾದಕರಾಗಿದ್ದ ಮಲ್ಲಿಕಾರ್ಜುನ ಸರ್ ಅವರು ಮತ್ತು ನಮ್ಮ ಶಿವಾನಂದ ತಗಡೂರವರು ನನ್ನ ಬಗ್ಗೆ ಭಾಳ ಒಂದಿಷ್ಟು ಹೆಚ್ಚಿಗೆ ಹೇಳಿದ್ರೆ ಏನೋ ಅಂತ ಅನಿಸುತ್ತೆ. ಯಾಕಂದರೆ ಒಬ್ಬ ಪತ್ರಕರ್ತ ಗ್ರಾಮೀಣ ಭಾಗದಲ್ಲಿ ನಾನು ಭಾಳ intention M A B Ed ಆಗಿತ್ತು, ಪತ್ರಿಕೋದ್ಯಮ ಮಾಡಿದೆ. ನಾನು ಹೈಸ್ಕೂಲ್ ಮಾಸ್ಟರ್ ಆಗಿದ್ದೆ, ಅದಕ್ಕೆ ರಾಜೀನಾಮೆ ಕೊಟ್ಟು ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ಯಾಕಂದರೆ ಎರಡು ವರ್ಷ ಎಚ್ ಎಮ್ ಆಗಿದ್ದೆ, ನಾನು ಮಕ್ಕಳಿಗೆ ಏನು ಕಲ್ಸೋಕ್ಕಾಗಲ್ಲ, ಪತ್ರಿಕೋದ್ಯಮದ ಬಗ್ಗೆ ಆಸಕ್ತಿ ನನಗೆ. ಎರಡು ವರ್ಷ ಆದಮೇಲೆ ರಾಜೀನಾಮೆ ಕೊಟ್ಟು ಮತ್ತೆ ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ನನ್ನ ಕಳಕಳಿ ಏನಂದರೆ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡ್ಬೇಕಂತ ನನ್ನ ಹಳ್ಳಿಯಲ್ಲೇ ನನಗೆ ಸ್ಫೂರ್ತಿ ಆಯಿತು. ನಾವು ರಸ್ತೆ ಪಕ್ಕ ನಮ್ಮ ಊರಿದ್ರೂ ಯಾವುದೇ ಸೌಲಭ್ಯ ಇದ್ದಿಲ್ಲ. ಅದು ನನಗೆ ಸಾತ್ವಿಕವಾದ ಒಂದು ಆಕ್ರೋಶ ಇತ್ತು ನನಗೆ ವ್ಯವಸ್ಥೆ ಬಗ್ಗೆ. ನಾನು ಯಾಕೆ ಬರೀಬಾರ್ದು, ಬರೇ ನಾನು ನೌಕರಿ ತಗೊಂಡ್ರೆ ನನ್ನ ಹೆಂಡ್ರು ಮಕ್ಕಳು ಅಷ್ಟೇ ಸುಖವಾಗಿರ್ತೀವಿ, ಆದರೆ ನಾನು ಒಂದಿಷ್ಟು ತ್ಯಾಗ ಮಾಡಿದರೆ ಸಮಾಜಕ್ಕೆ ಏನಾದರೂ ಒಂದಿಷ್ಟು ಕೊಡುಗೆ ಕೊಡ್ಬೋದಲ್ಲ ಅನ್ನೋ ದೃಷ್ಟಿಯಿಂದ ನಾನು ಪತ್ರಿಕೋದ್ಯಮ ಆಯ್ಕೆ ಮಾಡ್ಕೊಂಡೆ. ಹೊಸ್ದಾಗಿ ನಾನು ಪತ್ರಿಕೋದ್ಯಮಕ್ಕೆ ಆಯ್ಕೆ ಮಾಡ್ಕೊಂಡಾಗ ಎಲ್ಲರೂ ವರದಿಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಬಸ್ ಚಾರ್ಜ್ ಕೂಡ ಇರ್ತಿದ್ದಿಲ್ಲ. ನಂದು ಹಳೆ ಗಾಡಿ ಇರ್ತಿತ್ತು ಹೀರೋ ಹೊಂಡ, ನನ್ನ ಜೊತೆಗೆ ಸಂಜೀವನಿ ನಾಗರಾಜ್ ಇರ್ತಿದ್ದ. ನನ್ನ ಹತ್ರ ದುಡ್ಡು ಇಲ್ಲದ್ರೆ ಪೆಟ್ರೋಲ್ ಆತ ಹಾಕ್ತಿದ್ದ. ಒಂದಿನ ಒಂದು ವರದಿ ಮಾಡಕ್ಕೆ ಹೋಗಿದ್ದೆ. ನಾನು ಭಾಳ ಮಾತಾಡಲ್ಲ, ಒಂದೆರಡು ಇನ್ಸಿಡೆಂಟ್ ಹೇಳ್ತೀನಿ ಅದ್ರ ಮೂಲಕ. ಒಬ್ಬ ಎಂ ಬಿ ಬಿ ಎಸ್ ಓದ್ತಾಳೆ ಹುಡುಗಿ, ಅಗ್ರಹಾರ ಅಂತ, ಕೂಡ್ಲಿಗಿ ತಾಲೂಕು. ಆ ಹುಡುಗಿ ಅಪ್ಪ ಅವ್ವ ಇಬ್ರು ತೀರ್ಕೊಂಡಿದ್ದಾರೆ, ಅಜ್ಜಿ ಒಂದಿದೆ, ಗುಡ್ಸಲ್ ಮನೆ ಇದೆ, ಕರೆಂಟ್ ಇಲ್ಲ. ನಾನು ಅದ್ರ ಬಗ್ಗೆ ವರದಿ ಮಾಡ್ಬೇಕಂತ ರಾತ್ರಿ ಎಲ್ಲ ಕನಸು ನನಗೆ, ಅದು ವರದಿ ಮಾಡಬೇಕು, ಅದು ಸ್ಟೇಟ್ ಸ್ಟೇಟ್ ಪೇಜಿಗೆ ಬರುತ್ತೆ ಅನ್ನೋಂಥ ಖುಷಿ. ಆ ತುಡಿದಿಂದ ಎದ್ದು ಹೋದಾಗ ಪೆಟ್ರೋಲ್ದ ಕೂಡ ನಮ್ಮ ಸಂಜೀವನಿ ನಾಗರಾಜ್ ನನಗೆ ಭಾಳ ಆಸರಾಗಿ, ಹಣ ಹೋಗ ನಡಿ ಎಲ್ಲಾದ್ರೂ ಇಲ್ಲ ನನ್ನ ಹತ್ರ ಇದೆ ಆ ರೀತಿಯಾಗಿ ಹೋದೆ. ಅಂದ್ರೆ ಯಾಕೆ ಹೇಳಿದ್ವಿ ಮಾತಂದ್ರೆ, ಒಬ್ಬ ಪತ್ರಕರ್ತಗೆ ಜೇಬಲ್ಲಿ ದುಡ್ಡು ಇಲ್ದಿದ್ರು ಕೂಡ ಆ ಲಕ್ಷಗಟ್ಟಲೆ ನಾವು ಇನ್ನೊಬ್ರಿಗೆ ಕೊಡ್ಬೋದು ಅಂತಕ್ಕಂಥದ್ದು ನಾನು ಕಂಡುಕೊಂಡಿರ್ತಕ್ಕಂಥ ಸತ್ಯ. ಆ ಹುಡುಗಿ ಬಗ್ಗೆ ವರದಿ ಬರದೆ ಅಂದ್ರೆ ಒಂದ್ ವರ್ಷ ಎರಡು ವರ್ಷ ಎಂ ಬಿ ಬಿ ಎಸ್ ನ ಅವ್ರ ಫ್ರೆಂಡ್ ಇದ್ಲು, ಅವ್ರ ಅಪ್ಪ ನಿಭಾಯಿಸಿದ. ಮೂರನೇ ವರ್ಷದ ಎಂ ಬಿ ಬಿ ಎಸ್ಗೆ ದುಡ್ಡಿದ್ದಿಲ್ಲ ಆ ಹುಡುಗಿ ಹತ್ರ, ಕೈ ಬಿಟ್ಬಿಟ್ಟಿದ್ರು. ಆ ಹುಡುಗಿ ಮನೇಲಿ ಇದ್ಲು, ಎಂ ಬಿ ಬಿ ಎಸ್ ಎರಡು ವರ್ಷ ಹೋದ್ ಮನೆಗೆ ಆಗ್ಬಿಟ್ಲು. ನಾನು ಯಾಕೆ ಆ ಹುಡುಗಿ ಮನೆಗಾದ್ಲು ಹೋಗೋಣ ಒಂದು ವರದಿ ಬರೆ ಬರೆಯೋಣ ಅಂತ ನಾನು ನಾಗರಾಜ್ ಇಬ್ರು ಹೋದ್ವಿ ಬೈಕ್ ತಗೊಂಡು ಅಗ್ರಹಾರಕ್ಕೆ. ಆ ಹುಡುಗಿನೆಲ್ಲ ಇತಿಹಾಸ ಕೇಳಿದ್ವಿ, ಅವ್ರಿಬ್ರು ಎಚ್ ಐ ವಿನೋ ಯಾರ ರೋಗ ಬಂದು ಸತ್ತು ಹೋದ್ರು ಅಂತ ಹೇಳಿದ್ರು. ಆ ಅಜ್ಜಿ ಮನೆ ಕರೆಂಟ್ ಇಲ್ಲ, ಮನೆನೂ ಇಲ್ಲ. ಒಂದು ವರದಿ ಬರೆದೆ ನಾನು, ಬಹಳ ನನ್ನ ನಾನು ಬಡತನದಿಂದ ಬಂದಿರೋದ್ರಿಂದ ನಾನು ಇನ್ನೊಬ್ರು ನೋವು ಕೂಡ ಅರ್ಥ ಆಗ್ತಾ ಇತ್ತು. ಆ ವರದಿ ಬರೆದಾಗ ನಮ್ಮ ಕನ್ನಡಪ್ರಭದಲ್ಲಿ ಆಲ್ ಎಡಿಷನ್ ಸ್ಟೋರಿ ಆಯಿತು. ಆಲ್ ಎಡಿಷನ್ ಸ್ಟೋರಿ ಆದಾಗೆ ನಾನು ಎಮ್ನ ಒಂದು ವರದಿ ಬರೆಯಕಾದ್ರೆ ಒಂದು ಮಾತು ಕೇಳಿದ್ದೆ, ನಿಮ್ದು ಅಕೌಂಟ್ ನಂಬರ್ ಕೊಡಮ್ಮ ಅಂತ. ಅಕೌಂಟ್ ನಂಬರ್ ಕೊಟ್ಟಿದ್ರು, ಅಕೌಂಟ್ ನಂಬರ್ ಹಾಕಿದ್ದೆ. ಪ್ರಜಾ ಕನ್ನಡಪ್ರಭಕ್ಕೆ ಬೆಳಿಗ್ಗೆ ವರದಿ ಬಂದಿದೆ, ಮಧ್ಯಾಹ್ನ ಎರಡು ಗಂಟೆಗೆ ಆರು ಲಕ್ಷ ರೂಪಾಯಿ ಅಕೌಂಟಿಗೆ ಜಮಾ ಆಗಿದೆ. ಅಮ್ಮ ನನ್ನ ಹತ್ರ ಅಲ್ಲಿ ವರದಿ ಮಾಡಕ್ ಹೋಗಕ್ಕೆ ನೂರು ರೂಪಾಯಿ ದುಡ್ಡಿಲ್ಲ, ಆದ್ರೆ ಒಬ್ಬ ಪತ್ರಕರ್ತ ಒಬ್ರಿಗೆ ಬದುಕು ಕಟ್ಟಿಕೊಡ್ತಕ್ಕಂಥ ಶಕ್ತಿ ಇದೆ ಅನ್ನೋದನ್ನ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಆ ರೀತಿಯ ಸೂಕ್ಷ್ಮ ಮನಸ್ಥಿತಿ ಕೂಡ, ಆ ಗ್ರಹಿಕೆ ಕೂಡ ನಮ್ಮಲ್ಲಿ ಇರ್ಬೇಕನ್ನೋದಕ್ಕೆ ನನಗೆ ಅದು ಖುಷಿ ತಂದಿರತಕ್ಕಂಥ ವಿಚಾರ. ಅದೇ ರೀತಿ ಭಟ್ರಳ್ಳಿ ಗೂಳಪ್ಪ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಇಪ್ಪತ್ತೈದು ವರ್ಷದಿಂದ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ರೈತರು ಆಕ್ರಮಿಸ್ ಅಕ್ರಮ ಮಾಡ್ಕೊಂಡಿರ್ತಕ್ಕಂಥ ಅರಣ್ಯ ಪಕ್ಕದ ಜಮೀನನ್ನ ವಶಪಡಿಸ್ಕೊಂಡು ಅಲ್ಲಿ ನರ್ಸರಿ ಮಾಡಿ ಗಿಡ ಬೆಳೆಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡು ವರ್ಷ ಅದು ಯೋಜನೆ ಬಂತು, ಮೂರನೇ ವರ್ಷಕ್ಕೆ ಯೋಜನೆನೇ ಪೂರ್ತಿ ಫ್ಲಾಪ್ ಆಯ್ತು. ಈತ ಏನ್ ಮಾಡ್ಬಿಟ್ಟ, ಶಾಲಿಂಗ ನೋಡಿಲ್ಲ ಭಟ್ರಳ್ಳಿ ಗೂಳಪ್ಪ.
ಆ, ಆತ ಕೂಡ್ಲಿಗಿ ಮೊಳಕಾಲ್ಮೂರು ತಾಲೂಕು ಗಡಿ, ಆತ ಮೊಳಕಾಲ್ಮೂರು ತಾಲೂಕಿನ, ನಮ್ಮ ತಾಲೂಕಲ್ಲ. ಆತ ಬೆಳಗ್ಗೆ ಎದ್ದು ವಾಕಿಂಗ್ ಬಂದ್ರೆ ಕೂಡ್ಲಿಗಿ ತಾಲೂಕಿಗೆ ಬರ್ಬೇಕು. ಆತ ಐವತ್ತು ಹೆಕ್ಟರ್ ಅಂದ್ರೆ ನೂರ ಇಪ್ಪತ್ತು ಎಕರೆ ಆತ ಗಿಡ ಬೆಳೆಸಿದ್ದ. ಎರಡು ವರ್ಷ ಕೂಲಿ ಕೊಡ್ತಿದ್ರು. ಅದು ಯೋಜನೆ ನಿಂತೋದಾಗ ಇಡೀ ರಾಜ್ಯದಾಗ ಎಲ್ಲಾ ಕಡೆಗೂ ಬಿಟ್ಬಿಟ್ರ, ಅದು ಆ ನರ್ಸರಿ ಹಾಳಾಗೋಯ್ತು. ಈತ ನಾನ್ ಬೆಳೆಸಿದೀನಿ, ಅದನ್ನ ಸಾಯ್ಸಕ್ ಬಿಡಬಾರ್ದು ಅಂತ ಇಪ್ಪತ್ತೈದು ವರ್ಷ ಒಂದ್ ರೂಪಾಯಿ ದುಡ್ಡು ಇಲ್ದಲೆ ಆ ಗಿಡಗಳನ್ನ, ಹಾಸಿನ ಮರಗಳನ್ನ ಈ ಒಂದೊಂದು ಎರಡೆರಡು ಲಕ್ಷ ಬೆಲೆ ಬಾಳ್ತಾವ, ಲಕ್ಷಗಟ್ಟಲೆ ಮರ ಆತ ನೆಟ್ಟಿದ್ದ. ಆತ ಒಂದ್ ರೂಪಾಯಿ ಸಂಬಳ ಇಲ್ದಂಗೆ ಕೂಲಿ ಇಲ್ದಂಗೆ ಆತ ಇಪ್ಪತ್ತೈದು ವರ್ಷ ಆ, ಬರ್ದಿದ್ದ. ಅದು ನಾನು ಹ್ಮ್, ಹೋದಾಗ ಅದು ನನ್ನ ಗಮನಕ್ಕೆ ಬಂತು, ಅದನ್ನೊಂದು ವರದಿ ಮಾಡಿದೆ. ಅದು ಕನ್ನಡಪ್ರಭದಲ್ಲಿ ಆಲ್ ಎಡಿಷನ್ ಆಯ್ತು. ಆಲ್ ಎಡಿಷನ್ ಆದಾಗ ಪಬ್ಲಿಕ್ ಟಿವಿಯಲ್ಲಿ ವರ್ಷದ ವ್ಯಕ್ತಿ ಅಂತ ನಮ್ಮ ರಂಗನಾಥ್ ಸರ್ ಅವರು ಒಂದೇ ಒಂದೇ ವರ್ಷ ಮಾಡಿದ್ದು ಅದನ್ನ ನನ್ನ ಪ್ರಕಾರ. ಆ, ರವಿ ಬೆಳಗೆರೆ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಆ, ನಮ್ಮ ರಾಜ್ಯದಲ್ಲಿ ಮೂವತ್ತು ಜನ ಆಕಾಂಕ್ಷಿಗಳು ಚಾಯ್ಸ್ ಮಾಡಿದ್ರು. ಅದರಲ್ಲಿ ಭಟ್ರಳ್ಳಿ ಗೂಳಪ್ಪ ಒಬ್ಬತ್ತಿದ್ದ. ಆಮೇಲೆ ಟಾಪ್ ಟೆನ್ ಅಂತ ಮಾಡಿದ್ರು, ಅದ್ರಾಗೂ ಗೂಳಪ್ಪ ಇದ್ದ. ಆಮೇಲೆ ಟಾಪ್ ತ್ರೀ ಮಾಡಿದ್ರು, ಅದ್ರಾಗೂ ಗೂಳಪ್ಪ ಇದ್ದ. ಟಾಪ್ ಒನ್ ಮಾಡಿದಾಗ ಗೂಳಪ್ಪ ಆತೆ ಟಾಪ್ ಒನ್ ಆದ. ನನಗಾಗಿರೋ ಖುಷಿ, ಒಬ್ಬ ನಾನು ಸ್ಟ್ರಿಂಜರ್, ಆತನ ಒಬ್ಬ ಪಬ್ಲಿಕ್ ಟಿವಿ ವರ್ಷದ ವ್ಯಕ್ತಿಯಾಗಿ ಎರಡು ಲಕ್ಷ ರೂಪಾಯಿ ಸಂ ದುಡ್ಡು ಕೊಟ್ಟು ಪ್ರಶಸ್ತಿ ಬಹುಮಾನ. ಆ, ಅರಣ್ಯ ಸಚಿವ ರಮಾನಾಥ್ ರೈ ಅವರಿದ್ರು. ನಾನು ಕೂಡ ಗೂಳಪ್ಪ ಬೆಂಗಳೂರಲ್ಲಿ ನೋಡಿದ್ದಿಲ್ಲ. ನಾನು ಕೃಷ್ಣಮೂರ್ತಿ, ನಾಗರಾಜು, ರಂಗನಾಥ್ ಎಲ್ಲರೂ ಕರ್ಕೊಂಡು ಬಂದಿದ್ವಿ. ಅ- ಅಂದ್ರೆ ಒಬ್ಬ ಪತ್ರಕರ್ತ ಇದಕ್ಕಿಂತ ಇನ್ನೇನು ಆಸ್ತಿ ಬೇಕು, ಇದಕ್ಕಿಂತ ಇನ್ನೆಷ್ಟು ನೆಮ್ಮದಿ ಬೇಕು? ನಮ್ಮಿಂದ ನಾಲ್ಕು ಜನ ನೆಮ್ಮದಿಯಾಗಿ ಊಟ ಮಾಡ್ತಾರಂದ್ರೆ ನಾವು ಕೂಡ ರಾತ್ರಿ ನೆಮ್ಮದಿ ನಿದ್ದೆ ಮಾಡ್ತೀವಿ ಅನ್ನೋದು ನಮ್ಮ ಖುಷಿ. ಅದರಲ್ಲೇ ನಾವು ಶ್ರೀಮತಿ ಕಂಡಿರ್ತಕ್ಕಂಥ ನಮ್ಮ ಟೀಮ್ ಎಲ್ಲ ಹಂಗಿದೆ ಕೂಡ್ಲಿಗೆಯಲ್ಲಿ. ನಮ್ಮ ಶಿವನ ತಗಡೂರು ಸರ್ ಅವರಿಗೆ ಎಲ್ಲ ಗೊತ್ತು. ಈ ರೀತಿಯಾಗಿ ನಾನು ವರದಿ ಬರೆಯಕ್ಕೆ ನನಗೆ ಆಸಕ್ತಿಯಿಂದ, ಯಾವುದೇ ಒಂದು ವರದಿ ಬರೀಬೇಕಾದ್ರೆ ಆಸಕ್ತಿ ಇದ್ದಾಗ ಒಬ್ಬ ಒಬ್ಬ ಪತ್ರಕರ್ತ ಸಾಧಕ ಬಾಧಕ ಎರಡನ್ನೂ ನೋಡ್ಬೇಕು. ನಮಗೆ ನಾಗೇಶ್ ಹೆಗಡೆ ಅವರು ನನ್ನ ಪ್ರಜಾವಾಣಿಗೆ ಫ್ರೀಲ್ಯಾನ್ಸ್ ರಿಪೋರ್ಟ್ ವರದಿ ಮಾಡ್ಬೇಕಾದ್ರೆ ನನಗೊಂದು ಏಕಲವ್ಯನ ತರ ನಾನು ಮಾಡಿದಾಗ ಅವರು ಗುರುಗಳಾಗಿ ನನಗೆ ಒಂದು ಸಣ್ಣ ಹದಿನೈದು ಪೀಸ್ ಕಾರ್ಡ್ ಆಗ್ತಿದ್ದೆ ಪ್ರಜಾವಾಣಿ ಕನ್ನಡ ದರ್ಶನ ಕೃಷಿ ರಂಗದಲ್ಲಿ ಬರಿಬೇಕಾದ್ರೆ. ಅವರು ಒಂದೆರಡು ಲೈನ್ ಬರೆದಾಕ್ತಿದ್ರು ವಾಪಸ್, ನೀನ್ ಈ ರೀತಿ ಯಾಕೆ ಸುದ್ದಿ ಮಾಡಬಾರ್ದು, ನಿನ್ನ ಫೋಟೋನ ಈ ರೀತಿ ಯಾಕೆ ತೆಗಿಬಾರ್ದು. ಅವ್ರು ಕೊಟ್ಟ ಚಿಕ್ಕ ಮಾಹಿತಿನ ನಾನು ಇವತ್ತು ಈ ಈ ಲೆವೆಲ್ಗೆ ನಾನು ಪತ್ರಿಕೆಯಲ್ಲಿ ಬಹುಬೇಗ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥದ್ದು. ಇದಾದಾಗ ನಾನು ಆ, ಎಲ್ಲದಕ್ಕಿಂತ ಮುಖ್ಯವಾಗಿ ಇದೊಂದೇ ಆ, ವರದಿ ಮಾತು ಹೇಳಿ ನಾನು ಮುಗಿಸ್ತೀನಿ. ಆ ಹಾರ್ಬಾವಿ ಅಂತ ಒಂದು ಊರಿದೆ ನಮ್ಮ ಕೂಡ್ಲಿ ತಾಲೂಕಲ್ಲಿ. ಅಲ್ಲಿ ಎರಡು ಕಾಲಿಲ್ಲ ಹುಟ್ಟುತ್ತಲೆ, ಆ, ಪೂರ್ತಿ ದೇವ್ ತೆವಳ್ಕೊಂಡು ಹೋಗ್ತಾ ಇರ್ತಾನ. ಇಪ್ಪತ್ತು ವರ್ಷ ಆಗೋ ತನಕ ನಾವು ತೆವಳಿದಾನ ಮನುಷ್ಯ. ತಂದೆ ಇಲ್ಲ, ತಾಯಿ ಇಲ್ಲ, ಮನೆ ಇಲ್ಲ, ಗುಡಿಯಲ್ಲಿ ಜೀವನ, ದಲಿತ, ಅಂಗವಿಕಲ, ಎಲ್ಲರೂ ಬರೀ ಶಾಪ್ಗಳೇ ಅವನಿಗೆ. ತೆವಳ್ಕೊಂಡು ಹೋದಾಗ ಅಲ್ಲಿ ದೇವಸ್ಥಾನದಾಗ ಕುಂತಾಗ ಅವನಿಗೆ ಇಪ್ಪತ್ತು ವರ್ಷ ತೆವಳಿದಾನೆ. ಇಪ್ಪತ್ತೊಂದು ವರ್ಷಕ್ಕೆ ಆ ಗುಡಿಯಲ್ಲಿ ಆ ಬಡಿಗೆತನ ಮಾಡ್ತಾ ಇದ್ದಾರೆ, ಇದು ವಿಶ್ವಕರ್ಮದಾರ ಕಟ್ಟಿಗೆ ಕೆಲಸ. ಇವನು ಐದು ನಿಮಿಷ ಕುಂತ್ಕೊಂಡು ಯೋಚನೆ ಮಾಡಿದಾನೆ, ಆ, ನನಗೆ ಒಂದಿಷ್ಟು ಕಟ್ಟಿಗೆ ಗಾಳಿ ಎದ್ದು ನಿಂತ್ಕೊಳಕ್ ಮಾಡ್ಕೊಡ್ತೀರಾ ಅಂತ. ಇಪ್ಪತ್ತೊಂದು ವರ್ಷ ಆದ್ಮೇಲೆ ಅವನಿಗೆ ತಲೆಯಲ್ಲಿ ಒಳದಿದೆ. ಏ ಮಾಡ್ಕೊಡ್ತೀವಪ್ಪ ಅಂತಂದಾರ. ರಾತ್ರಿ ಎಲ್ಲ ಗುಡಿಯ ಮಲಗೋದು, ಆಗ್ಲೆಲ್ಲ ಸಂತೆಯಲ್ಲಿ ಹೋಗಿ ಭಿಕ್ಷೆ ಬಿಡ್ಕೊಂಬರೋದು, ಭಿಕ್ಷುಕ ಮತ್ತೆ ಅಂತ.
ಆ ಬಂದಾಗ ಅದು ಕಟ್ಟಿಗೆ ಗಾಲಿ ಮಾಡಿಕೊಟ್ಟಾಗ ಇಪ್ಪತ್ತು ವರ್ಷ ತೆವಳಿರನು ಇಪ್ಪತ್ತೊಂದು ವರ್ಷದಾಗ ಒಂದೇ ದಿನ ಎರಡು ದಿನ ಕಟ್ಟಿಗೆ ಗಾಲಿ, ಆಮೇಲೆ ಸ್ವಂತ ನಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಕಾಲಿಗೆ ಚಪ್ಪಟೆ ಇದಾವೆ, ಟೈರ್ ಗಾಲಿ ಹಾಕೊಂಡು ನಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಅವಾಗ ಅವನಿಗೊಂದು ಯೋಚನೆ ಬಂತು, ನಾನು ಇಷ್ಟು ವರ್ಷ ಭಿಕ್ಷೆ ಬೇಡಿದ್ದೀನಿ ಹೆಂಗಾದಂದು. ಅದು ಊರೊಳಗೆ ಒಂದು ಹೊಸ ಶಾಲೆ ಇತ್ತು, ಕಾಲೋನಿ, ಜನತಾ ಕಾಲೋನಿ. ಅಲ್ಲಿ ಶಾಲೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗ್ಬಿಟ್ಟ. ಅದಕ್ಕೆ ನಡೆಯಕ್ಕೆ ಬಂದಕ್ಕೆ ಅಧ್ಯಕ್ಷ ಮಾಡ್ಬಿಟ್ರ ಓಣ್ಯರೆಲ್ಲರೂ, ಅಂಗವಿಕಲ ಅದಾನ ಅಯ್ಯೋ ಪಾಪ ಅಂತ ಅಧ್ಯಕ್ಷ. ಅದೇ ಟೈಮಲ್ಲಿ ಚುನಾವಣೆ ಬಂತು, ಗ್ರಾಮ ಪಂಚಾಯತ್ ಚುನಾವಣೆ. ಚುನಾವಣೆ ಬಂದಾಗ ಎಲೆಕ್ಷನ್ಗೆ ಇಟ್ಟ, ಎಲೆಕ್ಷನ್ ಅಲ್ಲಿ ಗೆದ್ದೇ ಬಿಟ್ಟ, ಮೆಂಬರ್ ಆಗಿಬಿಟ್ಟ. White and white white and white ಹಾಕಕ್ಕೆ ಸ್ಟಾರ್ಟ್ ಮಾಡಿದ. ಆಮೇಲೆ ಯಾರ್ಯಾರ ಹತ್ರ ಇವ್ನು ಭಿಕ್ಷೆ ಕೇಳಿದ್ದೋ ಅವ್ರು ಇವ್ನ ಮನೆಗೆ ಬರಕ್ ಸ್ಟಾರ್ಟ್ ಮಾಡಿದ್ರು. ನನಗೆ ಒಂದು ಮನೆ ಹಾಕಿ ಕೊಡಪ್ಪ, ನಮ್ಮ ಮನೆ ಚರಂಡಿ ಸರಿ ಇಲ್ಲ. ಅದನ್ನೊಂದು ವರದಿ ಬರೆದಿದ್ದೆ ಕನ್ನಡಪುರದಲ್ಲಿ ಫ್ರಂಟ್ ಪೇಜ್ ಅಲ್ಲಿ, ನನಸಾದ ತಿರುಕನ ಕನಸು ಅಂತಕ್ಕಂಥ ಟೈಟ್ಲೇ ಬಂತು. ಈ ನಿಜಕ್ಕೂ ಯಾಕೆ ಅಂದೆ ಅಂದ್ರೆ ನನಗೆ ಇಂಥ ಘಟನೆಗಳೇ ಬಹಳ ಇನ್ಸ್ಪೈರ್. ಆ ಚಪ್ರದಳ್ಳಿ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಚಪ್ರದಳ್ಳಿಯಲ್ಲಿ ಶಾಲೆ ಕಾರ್ಯಕ್ರಮ ಮಾಡ್ತಾರೆ. ಕಾರ್ಯಕ್ರಮನ ಅಲ್ಲಿ ಒಂದು ರೂಮ್ ಕೊರತೆ ಇರುತ್ತೆ. ಅವನು ಆ ಒಬ್ಬ ಯಜಮಾನ ಏನ್ ಮಾಡ್ತಾನೆ, ಶಾ ದೇಣಿಗೆ ಬರೆಯಕ್ ಬಂದಾಗ ನಾನು ದೇಣಿಗೆ ಕೊಡಲ್ಲ, ನಿಮ್ ಶಾಲೆಗೆ ಒಂದು ಇದು ಕಟ್ಸ್ಕೊಡ್ತೀನಿ, ಕೋಣೆ ಕೊಡ್ಸ್ಕೊಡ್ತೀನಿ ಅಂತ. ಹೌದು, ಅವ್ರು ಈ ಶಾಲೆ ದೇಣಿ ಕೊಡದೆ ಇದು ಕೋಣೆಯನ್ನು ಕಟ್ಸ್ಕೊಡ್ತಾನೆ ಅಂತಂದು ಅವ್ರು ಆಶ್ಚರ್ಯ ಶಿಕ್ಷಕರು ವಾಪಸ್ ಹೋಗ್ತಾರೆ. ಆತ ಎರಡು ವರ್ಷ ಆದ್ಮೇಲೆ ತೀರ್ಕೊಂತಾನೆ, ಸಾಯ್ತಾನೆ. ಆತನ ಮಗಳು ಅನಕ್ಷರಸ್ಥೆ, ಕೂಲಿ ಮಾಡ್ತಾಳೆ, ಆಸ್ತಿ ಇರುತ್ತೆ. ಅವರಪ್ಪ ಮಾತು ಕೊಟ್ಟರೆ ಮಗಳು ಕೇಳ್ಸ್ಕೊಂಡಿರ್ತಾಳೆ. ಕೇಳ್ಸ್ಕೊಂಡಾಗ ಎರಡು ವರ್ಷದೊಳಗೇನೆ ಆ ಅಪ್ಪನ ಆಸೆನ ಆ ಮಗಳು ಈಡೇ ಈಡೇರಿಸ್ತಾಳೆ, ಶಾಲೆ ಕೋಣೆ ಕಟ್ಸ್ಕೊಡ್ತಾಳೆ ಮಗಳು, ಅನಕ್ಷರಸ್ಥ ಕೂಲಿ ಮಾಡ್ತಕ್ಕಂಥ ಮಗಳು. ಇಂಥ ವರದಿ ಅದು ಬಿ ಒ ಬಂದು ಅದನ್ನ ಉದ್ಘಾಟನೆ ಮಾಡ್ತಾನೆ. ಮಲ್ಲಿಕಾರ್ಜುನ ಸ್ವಾಮಿ ಅಂತ ಬಿ ಒ ಇದ್ದಾರೆ ನಮ್ಮಲ್ಲಿ ಈಗ ಹದಿನೈದು ವರ್ಷದಿಂದ. ಇಂಥ ವರದಿಗಳು ನಮಗೆ ಪತ್ರಕರ್ತರಿಗೆ ಸಿಗ್ಬೇಕು ಕಣ್ಣಿಗೆ, ಈ ರೀತಿಯಾಗಿ ಆಲೋಚನೆ ಮಾಡ್ತಕ್ಕಂಥ ಕ್ರಮ ಬರ್ಬೇಕಂತ ದೃಷ್ಟಿಯಿಂದ ಇಂಥ ವರದಿಗಳೇ ನಮ್ಮನ್ನು ಇಲ್ಲಿವರೆಗೂ ಬದುಕಿಸಿದಾವೆ, ಇಲ್ಲಿವರೆಗೂ ಖುಷಿ ಇದ್ದೀವಿ. ಯಾವುದೇ ರಾಜಕಾರಣಗಳು ಓಲೈಕೆ ಮಾಡ್ಕೆ ಮಾಡದೆ ನಾವು ಕಟ್ಟ ಕಡೆಯ ಸಮುದಾಯ ಎಲ್ಲಿದೆ ಅಲ್ಲಿ ನಾನು ನಾಗರಾಜ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೃಷ್ಣಮೂರ್ತಿ ಆಗಿರ್ಬೋದು, ರಂಗನಾಥ್ ಅಂತ ಇದ್ದಾರೆ ಅವರು, ದಯಾನಂದ್ ಅವರು, ಎಲ್ಲರೂ ಕೂಡ ನಾವು ಅಲ್ಲಿಗೆ ಹೋಗ್ತಕ್ಕಂಥದ್ದು. ಅದೇ ರೀತಿ ಯೋಚನೆ ರಾತ್ರಿ ಕುಂತಾಗ ನಾಳೆ ಎಲ್ಲಿ ಹೋಗೋನು, ಎಲ್ಲಿ ವರದಿ ಸಿಗುತ್ತೆ, ಯಾರಿಗೆ ಹೆಲ್ಪ್ ಮಾಡಬೇಕು, ಇಂಥವು ನೂರಾರು ಹೆಲ್ಪ್ಗಳು, ನೂರಾರು ಉದಾಹರಣೆಗಳು ಅದಾವೆ. ಅದು ಹೇಳಿದ್ರೆ ಆಗೋದಿಲ್ಲ, ಅಷ್ಟೊಂದು ಕೆಲಸ ನನ್ನ ಬಗ್ಗೆ ನಾನು ಹೇಳ್ತಿರೋದಲ್ಲ, ಒಬ್ಬ ಪತ್ರಕರ್ತನ ಕೆಲಸ ಏನು ಅನ್ನೋದಕ್ಕೆ ನಮ್ಮ ಆ ಸಂಪಾದಕ ರವಿ ಹೆಗಡೆ ಸರ್ ಬಹಳ ಮನೋಜ್ಞವಾಗಿ ಹೇಳಿದ್ರು. ಬಹಳ ನನಗೆ ನನಗೆ ಯಾಕಂದ್ರೆ ಅವ್ರನ್ನ ಪರಿಚಯ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಅವ್ರಿಗೆ ಅವ್ರನ್ನ ನಾವು ನೋಡ್ತಕ್ಕಂಥದ್ದು ಹತ್ತಿರದಿಂದ ಅವ್ರು ನನ್ನ ಬಗ್ಗೆ ಮಾತಾಡ್ತಕ್ಕಂಥದ್ದು ನಾವು ಕನಸಲ್ಲೂ ಕೂಡ ಕಂಡಿದ್ದಿಲ್ಲ. ಅಂತ ಒಂದು ಅವಕಾಶವನ್ನ ನಮ್ಮ ಶಿವರಾಮ್ ತಗಡೂರ್ ಸರ್ ಅವರು ಮಾಡಿಕೊಟ್ಟಿದ್ದಾರೆ. ನಾವು ಅವ್ರಿಗೆ ತುಂಬಾ ಆಭಾರಿಯಾಗಿದ್ದೀನಿ ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಆಮೇಲೆ ನಮ್ಮ ಜಿ ಸಿ ಲೋಕೇಶ್ ಅವರು ಕೂಡ ಯಾವಾಗ್ಲೂ ಮಲ್ಲಿಕಾರ್ಜುನ್ ಸರ್ ಅವರು ನಾವ್ ಯಾವತ್ತಿಗೂ ಸಂಬಂಧ ಇದೆ, ಬಟ್ ಅವ್ರಿಗೂ ಕೂಡ ಇಷ್ಟೊಂದು ಬುಕ್ಸ್ ಬರ್ದಿದೆ ಅಂತ ಗೊತ್ತಿಲ್ಲ. ನಮ್ಮ ಆಸಕ್ತಿಗಳೇ ನಮ್ಮನ್ನ ಈ ಲೆವೆಲ್ ಈ ಲೆವೆಲ್ ತರುತ್ತೆ, ನಮ್ಮ ಆಲೋಚನೆಗಳು. ಹಂಗಾಗಿ ನನಗೆ ಕೂಡ ಇವತ್ತು ಒಂದು ದೊಡ್ಡ ನನ್ನ ಜೀವನದಲ್ಲಿ ಒಂದು ಮಾತ್ರ ಘಟ್ಟ. ನಮ್ಮ ಸಂಪಾದಕರು ಕೂಡ ಇವತ್ತು ನನ್ನ ಬಗ್ಗೆ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ನಾನು ಅವ್ರಿಗೆ ನಾನು ಆ ಸ್ಥಾನಕ್ಕೆ ಅದೀನಲ್ಲೋ, ಆದ್ರೂ ನಾನು ನನಗೆ ಒಂದಿಷ್ಟು ಯಾವತ್ತು ಒಳ್ಳೆ ಕೆಲಸಕ್ಕೆ ಯಾವತ್ತಿದ್ರು ಬೆಲೆ ಇರುತ್ತೆ, ಇವತ್ತಲ್ಲ ನಾಳೆ ಅನ್ನೋದಕ್ಕೆ ಅಂತ ಒಂದು ಗಾದೆ ಕೇಳುತ್ತೆ. ಅದು ನನ್ನ ಜೀವನದಲ್ಲಿ ಇವತ್ತು ನಿಜ ಆಗಿದೆ. ಇವತ್ತು ನನ್ನ ಪುಣ್ಯ ಮತ್ತೆ ಇಂತ ನೀವೆಲ್ಲ ಸಾಕ್ಷಿಯಾಗಿದ್ದೀರಿ ಇವತ್ತು ಈ ಕಾರ್ಯಕ್ರಮಕ್ಕೆ. ನಾನು ಕೂಡ ನನ್ನ ಏನು ದೇಹ ದೋಷಗಳಿದಾವೆ ಅವನ್ನ ಇಟ್ಕೊಂಡೇ ನಾವು ಬದುಕಬೇಕಂತಕ್ಕಂಥದ್ದು. ನನ್ನ ತಂಡ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಸ್ನೇಹಿತರು ಕೂಡ ನಾವು ನಾಲ್ಕು ಅಕ್ಷರ ಕಲಿಸಿ ಅವರು ಕೂಡ ನನ್ನಂತೆ ಬೆಳಿಬೇಕು, ನನ್ನಂತೆ ಆಗ್ಬೇಕಂತ ಕನಸು ಕಂಡಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಒಂದು ಸ್ವಾಸ್ಥ್ಯ ಸಮಾಜ ಇವತ್ತು ಎಲ್ಲ ಒಬ್ಬರ ಮಗ ಆ ಕಡೆ ಈ ಕಡೆ ಇರುತ್ತೆ, ಆದ್ರೂ ಅವ್ರವ್ರ ಶಕ್ತಿ ಅವರಿಗೆ, ಆದ್ರೂ ಎಲ್ಲರ ಜೊತೆಗೆ ಹೋಗ್ಬೇಕಂತಕ್ಕಂಥ ಒಂದು ನನಗೆ ಆಸೆ ಇದೆ. ಇಂಥ ಒಂದು ವೇದಿಕೆ ಇವತ್ತು ಸಿಕ್ಕಿರೋದು ನಮ್ಮ ಸಂಪಾದಕರ ಮುಂದೆ, ನಮ್ಮ ಮಲ್ಲಿಕಾರ್ಜುನ್ ಸರ್ ಅವ್ರ ಮುಂದೆ, ಲೋಕೇಶ್ ಸರ್ ಮುಂದೆ, ನಮ್ಮ ತಗಡೂರು ಸರ್ ಅವ್ರ ಮುಂದೆ. ತಗಡೂರು ಸರ್ ಅಂತ ನಮಗೆ ಬಹಳ ಇಲ್ಲೆಲ್ಲ ಹೊಸಪೇಟೆಯಲ್ಲಿ ನಡೆದಿರ್ತಕ್ಕ ಸಮ್ಮೇಳನದಲ್ಲಿ ಕೂಡ ನನ್ನ ಬಗ್ಗೆ, ಕೃಷ್ಣಮೂರ್ತಿ ಅವ್ರ ಬಗ್ಗೆನೂ ಬಹಳ ಒಳ್ಳೆ ಮಾತು ಹೇಳಿದ್ರು. ಯಾಕಂದ್ರೆ ಆ ವ್ಯಕ್ತಿಗಿಂತ ನಮ್ಮ ಸಾರ್ ಹೇಳಿದ್ರು, ಒಬ್ಬ ಸ್ಟ್ರಿಂಜರ್ ಕೂಡ ಈ ಶಕ್ತಿ ಇರುತ್ತಾ ಅಂತ ಹೇಳಿದ್ರಲ್ಲ, ಅದು ನಿಜಕ್ಕೂ ಆ ವಾಸ್ತವತೆಯನ್ನು ಒಪ್ಕೊಂತಕ್ಕಂಥ ಮನಸ್ಸುಗಳು ಇವತ್ತು ಬಹಳ ಅಪರೂಪ ಅಂತ ದೊಡ್ಡ ಗುಣ ಅವ್ರದ್ದು, ನಮ್ಮ ರವಿ ಹೆಗಡೆ ಸರ್ ಅವ್ರದ್ದು. ಅವ್ರಿಗೆ ನಾನು ಅಭಾರಿಯಾಗಿದ್ದೀನಿ ಅಂತ ಮತ್ತೊಮ್ಮೆ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರೋಂಥ ತಮ್ಮೆಲ್ಲರಿಗೂ ಅನ್ಸಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.